ಏನು ಐದು ಕೆ ಜಿ ಮೀನು ಕೊಡಲ್ಲ ರೀ. ಐದು ಕೆ ಜಿ ಮೀನು ಒಂದು ಸಾವಿರ ರೂಪಾಯಿ ಕೆ ಜಿ, ಐದು ಸಾವಿರ ರೂಪಾಯಿ ಖರ್ಚು ಮಾಡಲ್ಲ ಒಳಗಡೆ. ಒಂದು ಐದು ಕೆ ಜಿ ಮಟನ್ ಕೊಡಲ್ಲ, ಒಂದು ಐದು ಕೆ ಜಿ ಆಪಲ್ ಕೊಡಲ್ಲ, ಆ ಒಳ್ಳೆ ಒಳ್ಳೆ ಡೈಲಿ ಒಂದು ಮೂರು ಬಟ್ಟೆ ಕೊಡಲ್ಲ, ಈ ಒಂದು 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 ಐದು ಲೀಟರ್ ಹಾಲು ಕೊಡಲ್ಲ. ಎಲ್ಲರನ್ನೂ ದುಡ್ಡು ಉಳಿಸ್ಕೊತಿರಲ್ರಿ. ಅದೇ ವರ್ಷಕ್ಕೆ ಒಂದೂವರೆ ಲಕ್ಷ, ತಿಂಗ್ಳಿಗೆ ಒಂದೂವರೆ ಲಕ್ಷ ರೂಪಾಯಿ ಪ್ಯಾಕೇಜ್ ಉಳಿಸ್ಕೊತಾರೆ. ಐದು ಐದು ರೂಪಾಯಿ ಐದು ಸಾವಿರ ರೂಪಾಯಿ ಕೆ ಜಿ ಅಂದ್ರೆ ಅದು ಒಂದೂವರೆ ಲಕ್ಷ ರೂಪಾಯಿ ಆಗುತ್ತೆ. ಊಟದ ದುಡ್ಡನ್ನೇ ಹೆಚ್ಚು ಕಮ್ಮಿ ಹತ್ತು ಹದಿನೈದು ಲಕ್ಷ ರೂಪಾಯಿ ಉಳಿಸ್ಬಿಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ಭಾಳ ಮಿರಾಕಲ್ಲು. ಎಲ್ಲ ಕೊಡಬೇಕು, ಯಾರು ತಿನ್ನಲ್ಲ, ಏನು ಮೈ ಮೇಲೆ ಹೋಗ್ಬಿಟ್ಟು ತಿನ್ಬಿಡ್ತಾರೆ, ಅಲ್ಲಿ ಪಿಡ್ಜಲ್ಲಿ ಬಿದ್ದಿರುತ್ತೆ. ಗೇಮ್ ಆಡ್ಸೋರು ಗೇಮ್ ಆಡಿಸ್ಬೇಕು ಅಂದ್ರೆ ಏನು ಕೊಡದಿರೋ ಥರ ಆಡಿಸ್ತಾರೆ. ಹಂಡ್ರೆಡ್ ಪರ್ಸೆಂಟು ನನಗೆ ತಿಳಿದಿರೋ ಮಟ್ಟಿಗೆ ಬಿಗ್ ಬಾಸು ಹೀಗೆ ಹೋದ್ರೆ ಹಂಡ್ರೆಡ್ ಪರ್ಸೆಂಟು ಚೆನ್ನಾಗಿ ದೊಡ್ಡ ಗಲಾಟೆ ಆಗುತ್ತೆ. ಈ ಸರಿ ಆದ್ಮೇಲೂ ಗಲಾಟೆ ಆಗುತ್ತೆ, ಮತ್ತೆ ಮಾತಾಡ್ತಾರೆ. ಯಾಕಂದ್ರೆ ಇಲ್ಲಿವರೆಗೆ ಏನಾಗಿತ್ತು ಗೊತ್ತಾ, ಬರೀ ಸಿನಿಮಾದವ್ರು ಹೋಗ್ತಾ ಇದ್ರು, ಅವ್ರಿಗೆ ಭಯ ಆಗೋದು, ನಮ್ಮ ಬದುಕಕ್ಕೆ ಕಷ್ಟ, ಅವ್ರ ಪರ್ಸ್ನಲ್ಗಳು ನಮ್ಗೆ ಗೊತ್ತಿರುತ್ತೆ, ನಮ್ಮನ್ನೇನು ಅಟ್ಯಾಕ್ ಮಾಡ್ಬಿಡ್ತಾರೆ, ಈ ಥರ ಆಗುತ್ತೆ ಅಂತ. ಇವಾಗ ಹಂಗಲ್ಲ, ಅವ್ರನ್ನ ಜಾಸ್ತಿ ಕರ್ಕೊಬರ್ಬೇಕು, ಇನ್ನೊಂದು ಮೂರ್ನಾಲ್ಕು ಜನ ಕರ್ಕೊಯ್ತಾರೆ ನಮ್ಮಂತವ್ರನ್ನ, ಆಚೆ ಇರೋರ್ನ. ಆಚೆ ಇರೋರ್ನೆಲ್ಲ ಹೋಗಿ ಇವ್ರು ಹೇಳಿ ಇವ್ರು ಮಾಡಿದ್ದೆಲ್ಲನೂ ಕುತ್ಕೋಬೇಕು, ಆಚೆ ಬಂದ್ಬಿಟ್ಟು ಇವ್ರಿಗೆ ಶರಣರಾಗಬೇಕು, ಇವೆಲ್ಲ ಇಲ್ಲ. ನಮ್ಮ ಕೈ ಸಕ್ಕತ್ತೆ ಇರುತ್ತೆ, ನಮ್ಗೆ ಗಟ್ಟಿ ಇರುತ್ತೆ, ನಾವು ಊಟ ಮಾಡ್ತೀವಿ, ನಾವು ದುಡಿತೀವಿ. ಅಲ್ಲಿ ಯಾವುದೋ ಒಂದು ಕಾರ್ಯಕ್ರಮಕ್ಕೋಸ್ಕರ ಜೀವನ ಪೂರ್ತಿ ಅವ್ರದ್ದೇ ಅಲ್ಲ ಹಂಡ್ರೆಡ್ ಪರ್ಸೆಂಟ್. ಅಲ್ಲಿ ಏನಾಗುತ್ತೆ ಗೊತ್ತಾ, ಅಗ್ರಿಮೆಂಟಲ್ಲಿ ಒಂದು ಮಾಡ್ಕೊತಾರೆ, ನೀವೇನಾದ್ರು ಮಧ್ಯದಲ್ಲಿ ಬಿಟ್ಟವ್ರೆ ಮೂರು ಕೋಟಿ ಕೊಡಬೇಕು ಅಂತ ಅಗ್ರಿಮೆಂಟಲ್ಲಿ ನೋಟ್ ಮಾಡಿಬಿಟ್ಟಿರ್ತಾರೆ, ಸಣ್ಣದಾಗಿ ಬರ್ದಿರ್ತಾರೆ.
ಅದಕ್ಕೆ ನಾವು ಹೋಗ್ತೀನಿ ಅಂದ್ರೆ
ಎಲ್ಲ ನಾವೊಂದು ಬರ್ಸ್ಕೋಬೇಕು, ನಮಗೆ ಲಾಸ್ ಆದ್ರೆ.
ವರ್ತೂರು ಸಂತೋಷ್ ಅವರು ಒಂದೆರಡು ದಿನ ಹತ್ರು, ನಾನು ಹೋಗ್ತೀನಿ ಹೊರಗಡೆ, ನನ್ಗೆ ಆಗ್ತಿಲ್ಲ ಇದ್ರ ಒಳಗಡೆ ಅಂತ ಹೇಳಿ, ಆದ್ರೂ ಅವ್ರು ಕಳಿಸ್ಕೊಡ್ಲಿಲ್ಲ.
ಇಲ್ಲಿ ಏನಾಯ್ತು ಗೊತ್ತಾ, ಮೊನ್ನೆ ಅದೊಂದು ಓಟಿನ ಪ್ರಚಾರ ಹೇಳಿದ್ರು, ಇಷ್ಟು ಓಟ್ ಇದು ಬಂದಿದ್ದೆ ನಿಮಗಲ್ಲ ಅಂತ. ಅವಾಗ ಏನಾಯ್ತು ಗೊತ್ತಾ, ಅಲ್ಲಿರೋರ್ಗೆ ಓ ಅವ್ರು ಯಾರೋ ಗೆಲ್ತವ್ರೆ, ನಾವ್ಯಾರೋ ಸೋಲ್ತಾರ ಅಂತ ಅದು ಹುಳ ಬಿಟ್ಟಂಗಾಯ್ತು. ಇಲ್ವಾ ಇಂಥ ವೇಸ್ಟ್, ಇನ್ಯಾಕೆ ನಾಲ್ಕು ರೇಟ್ ಕೇಳಿದ್ರೆ ನಮ್ಮನ್ನ ಕಳ್ಸ್ಕೊಟ್ಬಿಡಿ, ಕಳ್ಸ್ಕೊಟ್ಬಿಡ್ರಿ, ನಮ್ಮನ್ನ ಯಾಕೆ ನಾಲ್ಕು ರೇಟ್ ಕೇಳಿದ್ರೆ ಕಳ್ಸ್ಕೊಟ್ಟು, ಇಲ್ಲಿ ಈ ತರ ಆಗುತ್ತೆ.
ಆಡಿ ವೇಸ್ಟ್
ಮತ್ತೆ ಇದು ತುಂಬಾ ರಾಂಗ್ ಕಾನ್ಸೆಪ್ಟ್ ಮಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ಪ್ರತಿ ವಾರ ಓಟನ್ನ ತೋರಿಸಿ ಪಬ್ಲಿಕ್ಕಿಗೆ, ನಿಮ್ಮ ಅಪ್ಪನ ಮನೆ ಸೊತ್ತೇನು ಕಳ್ಕತ್ತೀರಾ, ಜನಕ್ಕೆ ತೋರಿಸಿ, ಜನಕ್ಕೆ ಸತ್ಯ ತೋರಿಸಿ, ಸತ್ಯ ತೋರಿಸ್ರಿ, ಇವನು ಓಟಲ್ಲಿ ಉಳ್ಕತ್ತವನೆ ಅಂತ ತೋರಿಸಿ. ಅದು ಬಿಟ್ಬಿಟ್ಟು ಇವನ್ಗೆ ಎಪ್ಪತ್ತೈದು ನಿಮ್ದು ಒತ್ತು ನಿಮ್ದಲ್ಲ ನಿಮ್ದಲ್ಲ ಅಂತ ಏನಾದ್ ಗೊತ್ತಾ, ಯಾರಿಗೋ ಬೀಳುತ್ತೆ ಯಾರಿಗೋ ಬೀಳುತ್ತೆ ಅನಿಸುತ್ತೆ. ಅಲ್ಲಿ ಏನಾಗುತ್ತೆ ಗೊತ್ತಾ, ಈ ಸರಿ ಏನೋ ಒಲವಾರ ಮಾಡ್ದಂಗಿದೆ, ಒಬ್ರಿಗೆ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಒಬ್ರಿಗೆ. ಬಿಗ್ ಬಾಸ್ ಅಗ್ರಿಮೆಂಟ್ ಏನಿದೆ ಗೊತ್ತಾ, ಆಚೆ ನೀನು ಹೋದ್ಮೇಲೆ ಒಳಗಡೆ ಬರಂಗಿಲ್ಲ ಅಂತ ಅಗ್ರಿಮೆಂಟ್ ಇದೆ. ಟ್ವೆಂಟಿ ಫೋರ್ ಹಾಸ್ಪಿಟ್ಲ್ ಅವ್ರು ಕರ್ಕೊ.
ಮೊನ್ನೆ ಸಂಗೀತ ಡ್ರೋನ್ ಪ್ರತಾಪ್ ಇಬ್ರು ಹೊರಗಡೆ ಹೋದ್ರು, ಏನೋ ಕಣ್ಣಿಗೆ ಏನೋ ಪ್ರಾಬ್ಲಮ್ ಆಯ್ತು,
ಅದಾಯ್ತು, ಅವ್ರು ಒಳಗಡೆ ಹೋದ್ರು, ಎಲ್ಲ ಆಯ್ತು. ಇದೆಲ್ಲ ಹೊಸ ಹೊಸ ಹೊಸದಾಗಿ ಅವ್ರ ಅವ್ರ ರೂಲ್ಸ್ ಅವರೇ ಫಾಲೋ ಮಾಡ್ಕೊತಾರೆ. ನಾನು ಯಾವಾಗಲೂ
ಒಂದ್ ವಾರ ಹೋದ್ರು, ಒಂದ್ ವಾರ ಅನ್ಸುತ್ತೆ ಅವರು.
ಹೌದು, ಇಲ್ಲಿ ಏನಾಯ್ತು ಗೊತ್ತಾ, ನಾನು ಹೇಳ್ತೀನಿ ಸುಪ್ರೀಂ ಕೋರ್ಟ್ ಅಲ್ಲ, ಇಲ್ಲ ಇದು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲ, ಇದು ಇಂಟರ್ನ್ಯಾಷನಲ್ ಮ್ಯಾಚ್ ಅಲ್ಲ, ಅವ್ರು ದುಡ್ಡು ಮಾಡ್ಕೊಳಕ್ ನಡೆಸೋಂಥ ದಂಧೆ ಬಿಸ್ನೆಸ್ ಇದು. ಬಿಗ್ ಬಾಸ್ ಅಂತ ಯಾವನ್ ಹೇಳಿದನು ದಂಧೆ ರೀ, ಇಲ್ಲಿಗೆಲ್ಲ ಗ್ಯಾಂಬ್ಲಿಂಗ್ ಇದು ಹಂಡ್ರೆಡ್ ಪರ್ಸೆಂಟ್. ಅವ್ನ ಕಾಲು ಹೇಳಿ ಇವನ್ ಕಾಲು ಹೇಳಿ ನಾವು ದುಡ್ಡು ಮಾಡ್ಕೊತೀವಿ, ಅವ್ನ ಕಾಲು ಹೇಳಿ ಇವನ್ ಕಾಲು ಹೇಳಿ ದುಡ್ಡು ಮಾಡ್ಕೊತೀವಿ. ಅವ್ನು ಶುಗರ್ ಬಂದಿತ್ತಾ, ಬಿ ಪಿ ಬಂದಿತ್ತಾ, ಅವ್ನಿಗೆ ಯಾವ ಕಾಯಿಲೆ ಇದೆ, ಇವ್ನು ಆಡ್ಬೋದಾ, ಟೆಂಪ್ರೇಚರ್ ಸರಿ ಇದೆಯಾ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಯಾವನ್ಗಾರು ಹೆಚ್ಚು ಕಮ್ಮಿ ಆಗಿ ಲೋ ಬಿ ಪಿ ಆಗಿ ಕಿಡ್ನಿ ಫೇಲ್ ಇವ್ರು ಹತ್ತಿರ ತಂದು ಕೊಡ್ತಾರಾ?
ಇವ್ರ ಹೆಂಡತಿ ಮಕ್ಳು ಅವ್ರ ಅಪ್ತಿರ್ ದುಡ್ಡು ಸಂಪಾದನೆ ಮಾಡ್ಕೊಂಡು ಅವನ ಟ್ರಾನ್ಸ್ಫರ್ ಮಾಡ್ತಾರ?
ಈಗ ಯಾರು ಜವಾಬ್ದಾರಿ ಆಗ್ತಾರೆ ಗುರುಗಳೇ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ?
ಯಾವನು ಮಾಡಲ್ಲ ರೀ.
ಹ್ಮ್
ನಿಂತ್ಕೊಬಿಡು ಅಂತಾರೆ. ಶುಗರ್ ಇರುತ್ತೆ, ಬಿ ಪಿ ಇರುತ್ತೆ, ಪಟಕನ್ ಪ್ರಾಣ ಹೋಗ್ಬಿಟ್ರೆ ಯಾವನಾರು ಏನು ಚೆಕಪ್ ಮಾಡಿರ್ತಾರ?
ಹ್ಮ್
ಒಬ್ಬ ಇಂಟರ್ನ್ಯಾಷನಲ್ ಮ್ಯಾಚ್ ಆಡಿಸ್ಬೇಕಾದ್ರೆ ಟ್ವೆಂಟಿ ಫೋರ್ ಅವರ್ಸ್ ರಾತ್ರಿಯಿಂದ ಬೆಳಕರು ನಿಂತ್ಕೊಳಪ್ಪ ಅಂತಾರೆ.
ಓಕೆ, ನೋಡೋಣ ಗುರುಜಿ. ಓಕೆ, ಹ್ಮ್ ಹ್ಮ್
ಏನು ಇವ್ರಿಗೆ ಇವ್ರ ದೇಹವನ್ನು ಅಂಗಾಂಗವನ್ನ ಬರ್ಕೊಟ್ಬಿಟ್ಟಿದ್ದೆ ಜೀತದಾಳ್ತಾರ ಬಿಗ್ ಬಾಸ್ಗೆ. ಇದು ರಾಂಗ್ ಕಾನ್ಸೆಪ್ಟು.
ಓಕೆ ಗುರುಜಿ, ಮಾತಾಡೋಣ ನಾವು, ನೋಡೋಣ ಇದೇನಾಗುತ್ತೆ ಏನ.